ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Mahindra 275 Boomiputra tractor single owner ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದ್ರೆ ಗಾಡಿ ಸೇಲ್ ಆದ್ಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋ ಚೆನ್ನಾಗಿರೋವು ಕ್ಲೀನಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ನಂಬರ್ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಓಕೆ, ಈಗ Mahindra 275 ಯಾವ್ದು ಮಾಡಲಿ ಸರ್ ಅದು?
ಅದು Mahindra 275 39 HP sir, TU ಅಂತ ಬರುತ್ತೆ ಇದು, 39 HP ಬರುತ್ತೆ.
ಹಾಂ.
2021 ಮಾಡಲು.
ಹಾಂ.
ಹಾಂ, ತಗೊಂಡ್ರೆ ಈಗ ಸೆಕೆಂಡ್ ಪಾರ್ಟಿ ಆಗ್ತಾರೆ, ಫಸ್ಟ್ ಪಾರ್ಟಿಯಲ್ಲಿ ರನ್ನಿಂಗ್ ಇದೆ.
ಓಕೆ, ಈಗ ತೊಗೊಂಡವರು ಸೆಕೆಂಡ್ ಪಾರ್ಟಿ, ಇವಾಗ ಫಸ್ಟ್ ಪಾರ್ಟಿ ರನ್ನಿಂಗ್ ಇದೆ.
ಹಾಂ, ಫಸ್ಟ್ ಪಾರ್ಟಿ ರನ್ನಿಂಗ್ ಇದೆ.
ಓಕೆ, ಗಾಡಿದು ಇನ್ಸೂರೆನ್ಸ್ ಇದೆಯಾ ಸರ್?
ಹಾಂ, ಇನ್ಸೂರೆನ್ಸು ನಾವು ಒನ್ ಇಯರ್ದು ಹಾಕ್ಕೊಡ್ತೀವಿ. ಅವ್ರು ಯಾವಾಗ ಅವ್ರ ಹೆಸರಲ್ಲಿ ಟ್ರಾನ್ಸ್ಫರ್ ಆಗುತ್ತಲ್ಲ.
ಹಾಂ.
ಈಗ ರನ್ನಿಂಗ್ ಇಲ್ಲ, ಇನ್ಸೂರೆನ್ಸ್ ಒಂದು ಡ್ಯೂ ಇದೆ. ಅವ್ರು ಯಾರು ಮಾಡಿಸ್ಕೊಂತಾರೋ ಅವ್ರ ಹೆಸ್ರಲ್ಲಿ ನಾವು ಮಾಡಿಕೊಡ್ತೀವಿ.
ಓಕೆ.
ಹಾಂ.
ಇದು ಟೈರ್ ಪರ್ಸೆಂಟೇಜು ಮುಂದೆ ಹಿಂದೆ?
ಹಾಂ, ಟೈಯರ್ ಪರ್ಸೆಂಟೇಜು ನಿಮಗೆ 65 ಬರುತ್ತೆ ಸರ್, ಎರಡು ಸೇರಿ.
ಎರಡರಲ್ಲೂ 65 ಐತೆ.
ಹಾಂ, MRF tyre ಇದೆ, ಕೇಸಿಂಗ್ ಟೈಯರ್ ಇದೆ.
ಹ್ಞೂ.
ಒರಿಜಿನಲ್ ಟೈಯರು. ಎರಡು ಶೋರೂಮಿಗೆ ಏನು ಬಂದಿದೆ ಅದೇ ಟೈಯರ್ ಇದೆ.
ಓಕೆ.
ಒಂದು 60 to 65% ಇದೆ.
ಓಕೆ, ಎಷ್ಟು ಅವರ್ ಓಡಿದೆ ಸರ್ ಗಾಡಿದು?
ಇದು 1150 ಗಂಟೆ ಓಡೈತೆ ಸರ್.
1150 ಗಂಟೆ.
ಹಾಂ.
ಓಕೆ, ಗಾಡಿ ಈಗ ಇಂಜಿನ್ ಒಂದೇನಾ?
ಹಾಂ, ಇಂಜಿನ್ ಒಂದೇ ಸರ್. ಅದೆಲ್ಲ ಕೂತು ಅದರಲ್ಲಿ ಏನು ₹1 ಖರ್ಚಿಲ್ಲ. ವಿತ್ ಆಯಿಲ್ ಸರ್ವಿಸು ಆಗಿದೆ ರೀಸೆಂಟಾಗಿ.
ಹ್ಞೂ. ಓಕೆ.
ಟಾಪು ಹೊಸದಾಗಿದೆ, ಬಂಪರು ಇದೆ, ಹುಕ್ಕು ಬೆಡ್ಡು. ಅವ್ರೇನು ₹1 ಖರ್ಚು ಮಾಡೋಂಗಿಲ್ಲ.
ಹ್ಞೂ. ಹ್ಞೂ.
ರನ್ನಿಂಗ್ ಕಂಡೀಷನ್ ಇದೆ, ಈಗ ತಗೊಂಡು ಯೂಸ್ ಮಾಡ್ಕೋಬೇಕು.
ಓಕೆ, ಇದರಲ್ಲಿ ಪವರ್ ಸ್ಟೇರಿಂಗ್ ಬರುತ್ತಾ?
ಹಾಂ, ಪವರ್ ಸ್ಟೇರಿಂಗ್ ಇದೆ, ಆಯಿಲ್ ಬ್ರೇಕ್ ಇದೆ.
ಓಕೆ.
ಹಾಂ, 39 HP ಬರುತ್ತೆ.
ಸರಿ ಸರ್, ಈಗ ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಲ್ಲ?
ಹಾಂ ಸರ್, ಒರಿಜಿನಲ್ ಇದೆ.
ಓಕೆ, ಗಾಡಿ ಮೇಲೆ ಏನಾದರೂ ಫೈನಾನ್ಸ್ ಆಗುತ್ತಾ ಸರ್?
ಫೈನಾನ್ಸು ಇಲ್ಲ ಸರ್, ಇದು ಕ್ಯಾಶಿಗಿದೆ.
ಫುಲ್ ಕ್ಯಾಶಾ?
ಹಾಂ, ಕ್ಯಾಶಿಗೆ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟು 4.40 ಹೇಳ್ತೀವಿ.
ಹ್ಞೂ.
4.30, 25 ಬಂದ್ರೂ ಬಿಡ್ತೀನಿ sir, one time cash settle ಬಂದರೆ.
ಹಾಂ ಹಾಂ.
ಒಂದು 4.25ಕ್ಕೆ ಬಿಡ್ತೀನಿ.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಇದು ಹರಪನಹಳ್ಳಿ ತಾಲೂಕು, ಉಚ್ಚಂಗಿ ದುರ್ಗ ಸರ್. ದಾವಣಗೆರೆಗಾರ ಬಂದ್ರೆ ಹತ್ರ ಆಗುತ್ತೆ, ಇಲ್ಲ ಇದು ಹರಪನಹಳ್ಳಿಗೆ ಬಂದರೂ ಹತ್ರ ಆಗುತ್ತೆ.
ಹಾಂ ಹಾಂ, ಆ ಕಡೆ ಹರಪನಹಳ್ಳಿ, ಈ ಕಡೆ ದಾವಣಗೆರೆ ಸೆಂಟ್ರಲ್ ಸಿಗುತ್ತಾ?
ಸೆಂಟ್ರಲ್ ಸಿಗುತ್ತೆ.
ಓಕೆ.
ಹ್ಞೂ.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಇದೆ ಹಾಕಿ.
ಸರಿ ಸರ್, ಓಕೆ.